ಐದಾರು ವರ್ಷದ ಹಿಂದೆ ನಾವು ಆ ಯೋಜನೆಯಡಿ ಗಿಡಗಳನ್ನೆಲ್ಲ ಪಡ್ಕೊಂಡಿದ್ರು. ಅದಾದ ನಂತರ ಅದೆಲ್ಲನೂ ಹಾಕಿ ಒಂದು ಎರಡು ವರ್ಷದಿಂದನೇ ನಮಗೆ ಬೆಳೆ ಶುರುವಾಗಿತ್ತು. ಈಗಂತೂ ಕೈ ತುಂಬ ಹಣ ಸಂಪಾದನೆ ಮಾಡ್ಬೋದು ಅಂತಲೇ ಹೇಳ್ಬೋದು. ಹೇಳ್ಬೋದು ತೆಂಗು, ಬಾಳೆ, ಕಾಳುಮೆಣಸು, ಜಾಯಿಕಾಯಿ ಹೀಗೆ ಎಲ್ಲನೂ ಸೇರಿ ವರ್ಷಕ್ಕೆ ಎಷ್ಟು ಆದಾಯ ಬರ್ತದೆ ಅಂತ ಕೇಳಿದರು ಫ್ರೆಂಡ್ಸ್. ಹಾಗೆ ನಮ್ಮದು ತೋಟ ಇರೋದು ನೋಡಿ ಫ್ರೆಂಡ್ಸ್, ನಾನಿಟ್ಟ ಬದನೆ ಗಿಡದಲ್ಲಿ ಒಂದು ಕಾಯಿ ಹಾಕಿರೋದನ್ನು ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊಂತೀರಿ. ಹಾಗೆ ಫ್ರೆಂಡ್ಸ್, ಇವತ್ತು ನಮ್ಮ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go. ಇದು ಬಂದು ಈಗ ಒಂದು ಹತ್ತು ಗಂಟೆ ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ವಾ. ಇವಾಗಂತೂ ಸಿಕ್ಕಾಪಟ್ಟೆ ಸೆಕೆ ಶುರುವಾಗಿದೆ. ಆದರೆ ಈ ತೋಟಕ್ಕೆಲ್ಲ ಬರ್ತಾ ಇದ್ರೆ ಎಷ್ಟು ತಂಪಾಗುತ್ತೆ. ಹಾಗೆ ಇಲ್ಲೇ ಇದ್ಬಿಡೋಣ ಅಂತ ಅನಿಸುತ್ತೆ. ಬಿಸಿಲು ಟೈಮಲ್ಲೆಲ್ಲ ಈ ತೋಟದಲ್ಲಿ ಎಷ್ಟು ತಂಪಿರುತ್ತೆ ಗೈಸ್. ಅಂದರೆ ಅಂತೇಳಿ ತುಂಬ ತ್ರಾಸಾಗ್ತಿರುವಂಥ ಸಮಯದಲ್ಲೆಲ್ಲ ಈ ಥರ ಜಾಗಕ್ಕೆ ಬಂದು ಒಂದು ಐದು ನಿಮಿಷ ಕುಂತ್ಕೊಂಡು ಎಳನೀರು ಈ ಥರದ್ದೆಲ್ಲ ಕುಡಿತಾ ಇದ್ದರೆ ಸ್ವರ್ಗಕ್ಕೆ ಮೂರೇಗೇನು ಅಂತ ಹೇಳ್ಬೋದು ನೋಡಿ, ಅಷ್ಟು ಖುಷಿಯಾಗತ್ತೆ. ಹಾಗೆ ಇವತ್ತು ನಮ್ಮಲ್ಲಿ ಎಂಥ ಕೆಲಸ ಅಂತಂದರೆ, ದಾದಾ ನಾವು ಸುಲ್ದಿರುವಂಥ ಅಡಿಕೆಗಳನ್ನೆಲ್ಲ ಬೇರೆ ಬೇರೆ ಮಾಡಿ ಹಿಕ್ಕತಾ ಇದ್ದಾರೆ. ಅಂದರೆ ಅದರಲ್ಲಿ ಹಾಳು ಅಡಿಕೆಗಳು ಇರುತ್ತೆ, ಆಮೇಲೆ ಕೆರೆ ಅಡಿಕೆಗಳು ಮತ್ತು ಚಾಲಿ ಅಡಿಕೆಗಳು, ಹೀಗೆ ಅದರಲ್ಲಿ ಒಂದು ಮೂರ್ನಾಲ್ಕು ರೀತಿಯಾದಂಥ ವಿಧಗಳನ್ನು ಮಾಡಬೇಕಾಗ್ತದೆ. ಅದೆಲ್ಲನೂ ದಾದಾ ಮಾಡ್ತಾ ಇದ್ರು ಅಂದರೆ ಮಾರ್ಕೆಟ್ಗೆ ಹಾಕಬೇಕು ನೋಡಿ ನಾವು, ಕುಮಟಾ ಮಾರ್ಕೆಟ್ಗೆ. ಹಾಗಾಗಿ ಅದನ್ನೆಲ್ಲನೂ ಬೇರ್ಪಡಿಸಿ ನಾವು ಚೀಲವನ್ನು ಮಾಡಿ ಹಾಕಬೇಕಾಗ್ತದೆ. ಈಗ ಸುಲಿದು ಸುಮಾರು ದಿವಸ ಆಯಿತು. ಹಾಗಾಗಿ ಇನ್ನೊಂದು ಎರಡು ವ್ಯಾಪಾರವನ್ನು ನೋಡಿಕೊಂಡು ಅಡಿಕೆಯನ್ನು ಹಾಕುವ ಅಂತ ಇದೀವಿ. ಅದು ಬೇರೆ ಮಾರ್ಚ್ ಎಂಡ್ ಬರ್ತಾ ಇದೆ ನೋಡಿ, ಕೃಷಿ ಸಾಲ ಅದನ್ನೆಲ್ಲ ತುಂಬೋದಿರುತ್ತೆ. ಹಾಗಾಗಿ ಮತ್ತು ಫ್ರೆಂಡ್ಸ್, ಅಮ್ಮ ಕಾಡಿಗೆ ಹೋಗಿದ್ದಾರೆ ಕಟ್ಟಿಗೆಯನ್ನು ಮಾಡೋದಕ್ಕೆ, ಇಲ್ಲೇ ಮನೆ ಹತ್ರನೇ. ಮತ್ತು ನಾನು ಕೂಡ ಹೋಗುವ ಹೋಗಿ ಬರುವ ಅಂತ ಇದ್ದೀನಿ. ಮತ್ತು ನಂದೀಗ ಕೊಟ್ಟಿಗೆ ಕೆಲಸ ಆಗಿರ್ಬೋದು, ಮನೆ ಕಡೆದೆಲ್ಲ ಕೆಲಸಗಳು ಕೂಡ ಮುಗ್ದು ಮುಗ್ದಿದೆ. ಇವಾಗ ತೋಟಕ್ಕೆ ಬಂದು ಜಟ್ಟನ್ನೆಲ್ಲ ಚೇಂಜ್ ಮಾಡಿ ಮಷೀನನ್ನು ಆನ್ ಮಾಡಿದ್ದೀನಿ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶುರು ಮಾಡೋಣ ಅಲ್ವಾ ಗೈಸ್? ನೋಡಿ ಫ್ರೆಂಡ್ಸ್, ನಮ್ಮ ತೋಟದ ವಾತಾವರಣ ಎಷ್ಟು ತುಂಬ ಮನಸ್ಸಿಗೆ ಹಾಯ್ ಅಂತ ಅನಿಸುತ್ತೆ ನೋಡಿ. ಅಂದರೆ ಅಷ್ಟು ನೆಮ್ಮದಿ ಸಿಗುತ್ತೆ ತೋಟವನ್ನೆಲ್ಲ ನೋಡ್ತಾ ಇದ್ದೆ. ಅದರಲ್ಲೂ ಮತ್ತು ತೋಟಕ್ಕೆಲ್ಲ ನೀರು ಹಾಕಿದ ಸಮಯದಲ್ಲೆಲ್ಲ ತೋಟ ಎಲ್ಲ ತುಂಬ ಅಂದರೆ ಹಸಿರಾಗೂ ಕಾಣಿಸುತ್ತೆ ಕೂಡ ಒಂದು, ಆಮೇಲೆ ತುಂಬ ತಂಪಂತ ಅನಿಸುತ್ತೆ. ಈಗ ಸೆಕೆಗಿರುವಂಥ ವಾತಾವರಣಕ್ಕೆ ತುಂಬ ಖುಷಿಯಾಗುತ್ತೆ, ಮತ್ತು ತಂಪು ತಂಪು ಅಂತ ಅನ್ನಿಸ್ತಾ ಇರ್ತದೆ. ಹಾಗೆ ಗೈಸ್, ಜಾಯಿಕಾಯಿ ಇವಾಗಲೇ ಬಂದಿದೆ ಗೈಸ್ ನೋಡಿ, ಸುಮಾರು ದೊಡ್ಡ ಆಗಿದೆ. ಹಾಗೆ ನಾನು ಮೇ ತಿಂಗಳಲ್ಲಿ ಇನ್ನು ಜಾಯಿಕಾಯಿ ಕೊಯ್ಲನ್ನು ಮಾಡ್ಬೋದು ನೋಡಿ, ಮಳೆಗಾಲದವರೆಗೂ ಇರಬೇಕು ಅಂತ ಇಲ್ಲ, ಇವಾಗಲೇ ದೊಡ್ಡಾಗಿದೆ. ಇನ್ನು ನಾನು ಮೇ ತಿಂಗಳಲ್ಲಿ ಕೊಯ್ಲು ಮಾಡಿದ್ರೆ ಮಳೆಗಾಲದಲ್ಲಿ ಇನ್ನೊಮ್ಮೆ ನಮಗೆ ಸಿಗ್ತದೆ. ಜಾಯಿಕಾಯಿ ವರ್ಷದಲ್ಲಿ ಎರಡು ಬೆಳೆ ಆಗ್ತದೆ ನೋಡಿ, ಹಾಗಾಗಿ ಹೇಳೋದು. ಫ್ರೆಂಡ್ಸ್, ನಾವು ನಮ್ಮ ತೋಟದಲ್ಲಿರುವಂಥ ಜಾಯಿಕಾಯಿ ಗಿಡಗಳನ್ನಾಗಿರ್ಬೋದು ಮತ್ತು ಕಾಳು ಮೆಣಸಿನ ಗಿಡಗಳನ್ನೆಲ್ಲ ನಾವು ತೋಟಗಾರಿಕೆಯಲ್ಲಿ ಒಂದು ಸರಿ ಅವ್ರದ್ದು ಎಂತ ಹೇಳಿ ರೈತರಿಗೆಲ್ಲ ಈ ಥರದೊಂದು ಅಷ್ಟಷ್ಟು ದಿನಕ್ಕೆ ಒಂದು ಅವ್ರದ್ದೊಂದು ಯೋಜನೆ ಬರ್ತಾ ಇರುತ್ತೆ ನೋಡಿ. ಆ ಯೋಜನೆಯಡಿ ನಾವು ಜಾಯಿಕಾಯಿ ಗಿಡಗಳನ್ನು ಮತ್ತು ಕಾಳು ಮೆಣಸಿನ ಗಿಡಗಳನ್ನೆಲ್ಲ ಆ ಯೋಜನೆಗೆ ನಮ್ಮದು ಎಂತ ಹೇಳಿ ಹೆಸರನ್ನು ನಾವು ಅಪ್ಲೈ ಮಾಡಿ ಅದರಲ್ಲಿ ತಗೊಂಡಿರುವಂಥ ಗಿಡಗಳು ಈಗಲ್ಲ ಸುಮ್ ಸುಮಾರು ಒಂದು ಐದಾರು ವರ್ಷದ ಹಿಂದೆ ನಾವು ಆ ಯೋಜನೆಯಡಿ ಗಿಡಗಳನ್ನೆಲ್ಲ ಪಡ್ಕೊಂಡಿದ್ರು. ಅದಾದ ನಂತರ ಅದೆಲ್ಲನೂ ಹಾಕಿ ಒಂದು ಎರಡು ವರ್ಷದಿಂದನೇ ನಮಗೆ ಬೆಳೆ ಶುರುವಾಗಿತ್ತು. ಈಗಂತೂ ಕೈ ತುಂಬ ಹಣ ಸಂಪಾದನೆ ಮಾಡ್ಬೋದು ಅಂತಲೇ ಹೇಳ್ಬೋದು ಗೈಸ್. ಕಾಳು ಮೆಣಸಂತೂ ಈ ವರ್ಷ ಅಂತೂ ಪ್ರತಿ ಒಂದು ಕಡೆಯೂ ಅಷ್ಟೇ ತುಂಬ ಪ ಬೆಳೆ ಬಂದಿದೆ. ಹಾಗೆ ರೇಟು ಕೂಡ ತಕ್ಕ ಮಟ್ಟಿಗೆ ಇದೆ. ಅಡಿಕೆ ಬೆಳೆಗಿಂತನೂ ಕಾಳು ಮೆಣಸಿಗೆ ತುಂಬ ರೇಟ್ ಇದೆ. ಮತ್ತು ಜಾಯಿಕಾಯಿ ಕೂಡ ಅಷ್ಟೇ ಫ್ರೆಂಡ್ಸ್, ತುಂಬ ರೇಟ್ ಇದೆ. ಹಾಗೆ ಇನ್ನು ಫ್ರೆಂಡ್ಸ್, ಕೆಲವೊಬ್ಬರು ಕೇಳಿದರು, ನಿಮ್ಮದು ಅಡಿಕೆ ಆಗಿರ್ಬೋದು, ತೆಂಗು, ಬಾಳೆ, ಕಾಳುಮೆಣಸು, ಜಾಯಿಕಾಯಿ ಹೀಗೆ ಎಲ್ಲನೂ ಸೇರಿ ವರ್ಷಕ್ಕೆ ಎಷ್ಟು ಆದಾಯ ಬರ್ತದೆ ಅಂತ ಕೇಳಿದರು ಫ್ರೆಂಡ್ಸ್. ಹಾಗೆ ನಮ್ಮದು ತೋಟ ಇರೋದು ಎರಡು ಎಕರೆ. ಅದರಲ್ಲಿ ನಮ್ಮದು ಅಡಿಕೆಯೂ ಇದೆ, ತೆಂಗು ಇದೆ, ಕಾಳುಮೆಣಸು ಇದೆ, ಬಾಳೆ ಇದೆ, ಜಾಯಿಕಾಯಿ, ಹೀಗೆ ಇನ್ನು ಒಂದು ಎರಡು ಮೂರು ವೀಳ್ಯದೆಲೆ ಇದೆ. ಈಗ ಸಣ್ಣ ಪುಟ್ಟ ಹೀಗೆ ಎಲ್ಲನೂ ಬೆಳೆಗಳೆಲ್ಲನೂ ಇದ್ದಾವೆ. ಅದರಲ್ಲಿ ವರ್ಷಕ್ಕೆ ಅಂದರೆ ನಮಗೆ ನಮ್ಮ ಜೀವನಕ್ಕೆ ಸಾಕಾಗುವಷ್ಟು ನಾವು ದುಡಿಮೆಯನ್ನು ಪಡ್ಕೊತೀವಿ. ಅದರಿಂದ ನಮಗೆ ಯಾವುದೇ ರೀತಿ ಅರ್ನಿಂಗ್ಸ್ ಅಂದರೆ ಇಲ್ಲ, ಹೊರಗಡೆ ಯಾವುದೇ ರೀತಿ ಅರ್ನಿಂಗ್ಸ್ ಇಲ್ಲ ಫ್ರೆಂಡ್ಸ್. ನಮ್ದು ಏನಿದ್ರು ತೋಟದಿಂದ ಬರುವಂಥ ಇನ್ಕಮಿಂದಲೇ ನಮ್ಮ ಜೀವನವನ್ನು ಮಾಡೋದು. ಹಾಗೆ ನಮಗೆ ಸಾಕಾಗುವಷ್ಟು ನಮಗೆ ಇನ್ಕಮ್ ಬರ್ತಾ ಇದೆ. ಹಾಗಾಗಿ ಮತ್ತೆಲ್ಲೂ ಹೊರಗಡೆ ಹೋಗಿ ದುಡಿಮೆ ಮಾಡಬೇಕು ಅನ್ನೋ ರೀತಿ ಇಲ್ಲ ಗೈಸ್. ಹಾಗಾಗಿ ನಮ್ಮ ತೋಟದಲ್ಲಿ ಏನಿಂದ ಸಿಗ್ತದೆ ನೋಡಿ, ಅದನ್ನೇ ನಮ್ಮ ದುಡಿಮೆಗೆ ಸಾಕಾಗ್ತದೆ. ಎರಡು ಎಕರೆಯಿಂದ ಒಂದು ವರ್ಷಕ್ಕೆ ಎಷ್ಟು ಇನ್ಕಮ್ ಬಂದಿರ್ಬೋದು. ಮತ್ತು ಅಂದರೆ ಅದನ್ನು ಕರೆಕ್ಟಾಗಿ ಗೆಸ್ ಮಾಡೋದಕ್ಕೆ ಆಗೋದಿಲ್ಲ. ಯಾಕೆಂತಂದರೆ ಅಡಿಕೆ ರೇಟ್ ಒಂದು ವರ್ಷ ಜಾಸ್ತಿ ಇರುತ್ತೆ, ಕಡಿಮೆನೂ ಕೂಡ ಇರುತ್ತೆ. ವೀಳ್ಯದೆಲೆ ರೇಟು ಒಂದ್ಸರಿ ಫುಲ್ ಕಡಿಮೆ ಇರುತ್ತೆ, ಒಂದ್ಸರಿ ಏನು ರೇಟೇ ಇರೋದಿಲ್ಲ ಆಗ್ತದೆ. ಒಂದು ಒಂದೊಂದು ಕಡೆ ಮಳೆ ಬಂದು ಬೆಳೆನೇ ಇರೋದಿಲ್ಲ ಆಗ್ತದೆ. ಹಾಗಾಗಿ ಅದನ್ನೆಲ್ಲ ಎಕ್ಸಾಕ್ಟ್ ಇಷ್ಟೇ ಬಂದಿರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ನಮ್ಮ ಹಣೆಯಲ್ಲಿ ಎಷ್ಟು ಸಿಗಬೇಕು ಅಂತ ಬರ್ದಿರೋದು ನೋಡಿ, ಅಷ್ಟೇ ಸಿಗೋದು ಗೈಸ್. ಹಾಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಗೆ ಬರುವಂಥ ತೋಟದಿಂದ ಇನ್ಕಮಿಂದ ನಮ್ಮ ಜೀವನವನ್ನು ನಡೆಸ್ಬೋದು. ಹಾಗಾಗಿ ಇಷ್ಟೊಂದು ಹೇಳೋದಕ್ಕೆ ಭರವಸೆ ಕೊಡ್ತೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮಲ್ಲಿ ಒಂದು ಪುಟಾಣಿ ಕುಟುಂಬ ಇದೆ ಗೊತ್ತಾ. ನೋಡಿ ಎಷ್ಟು ಜೋರಿದ್ದಾರೆ ಗೈಸ್ ಇವರು. ನೋಡಿ ನೋಡಿ, ಭಾರಿ ಇದ್ದಾರೆ ಮಾತ್ರ. ಆದರೆ ಗೊಬ್ಬರವನ್ನೆಲ್ಲ ನೋಡಿ ಎಲ್ಲ ಕಡೆನೂ ಹರಡಿ ಹರಡಿ ನೋಡಿ, ಇಟಾಚಿ ಜೆ ಸಿ ಬಿ ಥರ ಕೆಲಸ ಮಾಡ್ತಾರೆ ಇವರು. ನಾನೇನೋ ಮಾಡ್ತೀನಿ ಹೇಳಿ ಅವರಿಗೆ. ಈ ಕೋಳಿ ಅಮ್ಮನಂತೂ ಗೈಸ್ ನೋಡಿ ಹಿಟಾಚಿ ಥರ ಕೆಲಸ ಮಾಡ್ತದೆ.
ಅಪ್ಪ ಸುಂದ್ರಿ ನೋಡಿ ಏನು ಅವಾಜ್ ಹಾಕ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ನಾನಿಟ್ಟ ಬದನೆ ಗಿಡದಲ್ಲಿ ಒಂದು ಕಾಯಿ ಹಾಕಿರೋದನ್ನು ತೋರಿಸಿದ್ದೆ. ಇವತ್ತು ಆ ಕಾಯಿ ನೋಡಿ ಇಷ್ಟು ದೊಡ್ಡಾಗಿದೆ. ನಾನು ಕೊಯ್ಯುವ ಅಂತ ಇದ್ದೀನಿ. ಹಾಗೆ ಅಮ್ಮ ಇನ್ನೂ ಬೆಳೆದಿಲ್ಲ, ತೆಗಿಬೇಡ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇನ್ನೊಂದು ಎರಡು ದಿನ ಬಿಟ್ಟು ತೆಗಿವಂತ ಇದ್ದೀನಿ. ಚಂದ ಕಾಯಿ ಆಗಿದೆ ನೋಡಿ ಗೈಸ್. ಹಾಗೆ ಅಲ್ಲೂ ಕೂಡ ಇನ್ನೊಂದು ಆಗಿದೆ ಕಾಯಿ, ಮತ್ತು ಹೂವೆಲ್ಲನೂ ಕೂಡ ಬಿಡ್ತಾ ಇದೆ ನೋಡಿ. ಈ ಗಿಡಗಳನ್ನೆಲ್ಲ ತಂದು ನೆಟ್ಟಿರೋದಕ್ಕೂ ಸಾರ್ಥಕ ಅಂತ ಅನ್ನಿಸ್ತು. ಚಂದ ಕಾಯಿ ಮತ್ತು ಗಿಡಗಳೆಲ್ಲ ಬೆಳೀತಾ ಇದೆ ನೋಡಿ. ಹಾಗಾಗಿ ಗೈಸ್ ಫ್ರೆಂಡ್ಸ್, ಇವತ್ತು ಕೂಡ ಅಮ್ಮಂದು ಕಟ್ಟಿಗೆ ಹೊರೆ ಬಂತು ನೋಡಿ. ಎಲ್ಲಿ ಡೈಲಿ ಒಂದೊಂದು ಕಟ್ಟಿಗೆ ಹೊರೆ ತಗೊಬರ್ತಾರೆ ಅಮ್ಮ ನೋಡಿ. ಇವತ್ತೊಂದಾಯಿತು ಕಟ್ಟಿಗೆ ಹೊರೆ ಆಯಿತಾ? ಓಕೆ ಫ್ರೆಂಡ್ಸ್, ಸಂಜೆ ಇವಾಗ ನಾಲ್ಕು ಗಂಟೆ ಮೇಲೆ ಆಯಿತು. ಹಾಗೆ ನಾನು ಸ್ವಲ್ಪ ಹೊತ್ತು ಮಲಗಿದ್ದೆ, ಸುಮಾರು ದಿವಸ ಆಯಿತು ಮಲಗದೇನೆ ಮಧ್ಯಾಹ್ನ. ಈಗ ಚಾಯ್ ಎಲ್ಲ ಕುಡ್ದಾಯಿತು. ಮತ್ತೇನಂತಂದರೆ ಇವತ್ತು ಕೂಡ ಅಷ್ಟೇ ಫ್ರೆಂಡ್ಸ್, ಅವತ್ತಿನ ಥರನೇ ನಾಳೆ ದಿನಕ್ಕೆ ತಿಂಡಿಯನ್ನು ಇವತ್ತಿನ ದಿನನೇ ರೆಡಿ ಮಾಡುವ ಅಂಥೇಳಿ ಎಲ್ಲ ತಯಾರಿ ಮಾಡ್ತಾ ಇರೋದು. ನಾಳೆ ದಿನ ಲವಂಗದ ಎಲೆಯ ಗೆಣಸೆಲೆಯನ್ನು ಮಾಡ್ತಾಯಿದ್ದೀವಿ. ಇದಂತೂ ತುಂಬ ರುಚಿ. ನಮ್ಮ ಹೊನ್ನಾವರದಲ್ಲೆಲ್ಲ ನಾಗರ ಪಂಚಮಿಗೆ ವಿಶೇಷ ಸಿಹಿ ತಿಂಡಿ ಇದು ಮಾಡೋದು. ಹಾಗೆ ಗೈಸ್, ಸುಮಾರು ದಿವಸ ಆಗಿತ್ತು ನಾಗರ ಪಂಚಮಿ ಹಬ್ಬ ಆದಮೇಲೆ ಮಾಡೇ ಇರಲಾಗಿದ್ರು ನಮ್ಮ ಮನೆಯಲ್ಲಿ. ಇವತ್ತು ಮಾಡುವ ಅಂತ ಹೇಳಿ ತಯಾರು ಮಾಡ್ತಾಯಿದ್ದೀವಿ ಗೈಸ್. ಹೇಗೆಲ್ಲ ಮಾಡ್ತೀವಿ ಅಂತ ಇನ್ನೊಮ್ಮೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಅದಕ್ಕೇನಂತಂದರೆ ನಾವು ಈ ಕಾಡಲ್ಲಿರುವಂಥ ಲವಂಗದ ಎಲೆಯನ್ನು ತಗೊಂಡು ಹೋಗಬೇಕು. ಹಾಗಾಗಿ ಈಗ ನಾನು ಮತ್ತು ಅಮ್ಮ ಬಂದಿದ್ದು. ಬನ್ನಿ ಲವಂಗದ ಎಲೆಯನ್ನು ತಗೊಂಡು ಹೋಗುವ ಈಗ. ಈಗ ನೋಡಿ ಕಾಡಿಗೆ ಬಂದ್ವಿ ನಾವು. ಹಾಗೆ ಇಲ್ಲೊಂದು ಲವಂಗದ ಗಿಡ ಬಗ್ಗಿ ಬಂದಿತ್ತ, ಅದರಲ್ಲಿರುವಂಥದ್ದೇ ಒಂದು ದೊಡ್ಡ ದೊಡ್ಡ ಎಲೆಯನ್ನೆಲ್ಲ ತೆಗೆಯುವ ಅಂತ ಹೇಳಿದ್ದೀವಿ. ಇದೆ ನೋಡಿ ಲವಂಗದ ಎಲೆ. ಮತ್ತು ಇದು ಗರಂ ಮಸಾಲೆಲ್ಲ ನಾವು ಅಡುಗೆಗೆಲ್ಲ ಬಳಸ್ತೀವಿ. ಇದಕ್ಕೆ ಲವಂಗದ ಕೂಡ ಆಗೋದು ಈಗೆಲ್ಲ, ಇನ್ನೂ ಲೇಟ್ ಇಲ್ಲ ಲವಂಗ ಆಗೋದು. ಚಿಗುರು ಚಿಗುರ ಮಾತ್ರ ದೊಡ್ಡ ಎಲೆ ಇರೋದು.
ನೋಡಿ ಫ್ರೆಂಡ್ಸ್, ಗೆಣಸೆಲೆ ಮಾಡೋದಕ್ಕೆ ಇವಾಗ ಹಿಟ್ಟು ತಯಾರು ಮಾಡ್ತಾಯಿದ್ರು. ಅಲ್ಲಿ ನೋಡಿ, ಇಲ್ಲಿ ಮೂರು ಸಿದ್ದಿ ಅಕ್ಕಿಯನ್ನು ನೆನೆಸಿ ತೊಳ್ಕೊಂಡು ತಗೊಬಂದಿದ್ದೀವಿ. ಮತ್ತು ಇಲ್ಲಿ ಒಂದು ತೆಂಗಿನಕಾಯಿ ತುರಿದು ತಗೊಂಡಿರು. ಈ ಅಕ್ಕಿ ಜೊತೆಗೆ ಈ ಅಕ್ಕಿ ಜೊತೆಗೆ ಈ ತುರಿದಿರುವಂಥ ತೆಂಗಿನಕಾಯಿಯನ್ನು ನುಣ್ಣಗೆ ಅರಿಬೇಕು. ನಾವು ಅಕ್ಕಿ ಹಿಟ್ಟು ಮಾಡೋ ಥರನೇ, ಅಂದರೆ ದೋಸೆಗೆಲ್ಲ ಅಕ್ಕಿ ಹಿಟ್ಟನ್ನೆಲ್ಲ ತಯಾರು ಮಾಡ್ಕೊತೀವಿ ನೋಡಿ, ಅದೇ ರೀತಿಯೇ ಹರ್ಕೊಂಡ್ರೆ ಆಯಿತು. ಇಲ್ಲಿ ಒಂದು ನಾಲ್ಕೈದು ಕಾಯನ್ನು ಒಡೆದು ತಗೊಂತ ಇದ್ದೀವಿ ಹೂರಣ ಮಾಡೋದಕ್ಕೆ. ಇದು ನೋಡಿ, ಹಿಟ್ಟೆಲ್ಲ ಅರ್ಧ ಇತ್ತು. ಹಿಟ್ಟಿಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ, ಸಕ್ಕರೆ ಆದರೂ ಅಡ್ಡಿಲ್ಲ, ಸ್ವಲ್ಪ ಬೆಲ್ಲ ಹಾಕಿ ಈಗ ಕಾಯಿಸೋದಕ್ಕೆ ಇಟ್ಟಂದು ಇದು ಈಗ ಗಟ್ಟಿ ಆಗಬೇಕು, ಹೇಗೆ ಕಾಯಿಸಬೇಕು. ಹಿಟ್ಟನ್ನೆಲ್ಲ ಕಾಯಿಸ್ತಾ ಈ ಥರ ಆಗುತ್ತೆ. ಇದನ್ನು ಈಗ ಏನು ಮಾಡಬೇಕು ಅಂತಂದರೆ ಈ ಥರ ಸರಿಯಾಗಿ ಚಪಾತಿ ಹಿಟ್ಟಿನ ಥರನೇ ನಾದಬೇಕು. ಆಮೇಲೆ ತೆಂಗಿನಕಾಯಿಗೆ ಬೆಲ್ಲ ಹಾಕಿ ಇಲ್ಲಿ ಹೂರಣವನ್ನು ತಯಾರು ಮಾಡ್ಕೊಂಡಿರು. ಮತ್ತು ತಂದಿರುವಂಥ ಎಲೆಯನ್ನೆಲ್ಲ ಒರೆಸಿ ಈ ಥರ ಜೋಡಿಸಿಟ್ಕೊಂಡಿದ್ದೀವಿ. ಈಗ ಹಿಟ್ಟನ್ನು ಸರಿಯಾಗಿ ನಾದಿ ಉಂಡೆ ಮಾಡಿ ಲಟ್ಟಿಸಿ ಹೂರಣವನ್ನು ಹಾಕಿ ಎಲೆ ಎಲೆ ಮಡಿಸಿ ಹುಗ್ಗಿಯಲ್ಲಿ ಬೇಯಿಸಬೇಕು. ಈಗ ನೋಡಿ, ಈ ಥರ ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು ಮೋದಕದ ಥರನೇ. ಆಮೇಲೆ ನಾನು ಇಲ್ಲಿ ಇದು ವಡೆ ಒತ್ತೋದ್ರಲ್ಲಿ ಅಚ್ಚಲ್ಲಿ ಒತ್ತಿ ಎಲೆ ಮೇಲ್ಗಡೆಗೆ ಹಾಕೋದು ನೋಡಿ. ಇದು ಬೇಗ ಆಗ್ತದೆ ಕೆಲಸ. ಒಂದೊಂದೇ ಎಲೆ ಮೇಲೆ ರೊಟ್ಟಿ ತಗೊಂಡು ಕೈ ಬೆರಳಿಂದ ಹಚ್ಚೋದಾದರೆ ಲೇಟ್ ಆಯ್ತದೆಯಾ, ಹಾಗಾಗಿ ಈ ಥರ ಒತ್ತಿ ಎಲೆ ಮೇಲೆ ಹಾಕಿಬಿಟ್ರೆ ಪಟ ಪಟ ಅಂತ ಆಯ್ತದೆ ಕೆಲಸ.